ವರ್ತೂರು ಸಂತೋಷನಿಂದ ರೈತರು ಹಾಳಾಗಿದ್ದಾರೆ! ಸಾಕ್ಷಿ ಸಮೇತ ವಿವರಿಸಿ ಛೀಮಾರಿ ಹಾಕಿದ ರೈತ.
ಅವತ್ತು ನಾನ್ನೂರು ರೂಪಾಯಿ ಇದ್ದಿದ್ದು ಆರು ಇವತ್ತು ಸಾವಿರದ ಇನ್ನೂರು ರೂಪಾಯಿ ಆಗಿದೆ ಸರ್.
ಓ
ರೈತ ಹಾಳಾದ್ನೋ ಸರ್, ಇಲ್ಲ ಉದ್ಧಾರ ಆದ್ನೋ ಸರ್? ಹೇಳಿ ಸರ್, ರೈತ ಹಾಳಾದ್ನೋ ಉದ್ಧಾರ ಆದ್ನೋ? ನೋಡಿ ಸರ್, ವರ್ತೂರ್ ಸಂತೋಷ್ ಮಾಡಿದ ಕೆಲಸ ನಮ್ಮ ರೈತರುಗಳೆಲ್ಲ ಹಾಳಾದ್ರು. ಹೇಳಿ ಸರ್, ರೈತ ಹಾಳಾದ್ನೋ ಉದ್ಧಾರ ಆದ್ನೋ? ನೋಡಿ ಸರ್, ವರ್ತೂರ್ ಸಂತೋಷ್ ಮಾಡಿದ ಕೆಲಸ ನಮ್ಮ ರೈತರುಗಳೆಲ್ಲ ಹಾಳಾದ್ರು.
ಓ
ಯಾಕೆ ಸರ್ ಎರಡು ಲಕ್ಷ ರೂಪಾಯಿ ಕೊಟ್ಬಿಟ್ಟು ದನ ತಗೊಳ್ಳೋದ, ಬಸವಣ್ಣ ತಗೊಂಡು ಗದ್ದೆ ಉಳುಮೆ ಭಂಗ ಮಾಡೋದ ರೈತರುಗಳು? ಸಾವ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಕೊಟ್ರೆ ನೆಮ್ಮದಿ ಟಿಲ್ಲರ್ ಕೊಡ್ತಾರೆ, ನೆಮ್ಮದಾಗ ಆರಾಮಾಗಿ ಗದ್ದೆ ಉಳ್ಬೋದು. ನೀವು ನೀವು ತಿಳ್ಕೊಂಡಿರೋದು ಅದರಿಂದ ದನ ರೈಟ್ ಜಾಸ್ತಿ ಆಯ್ತು ಅಂತ ಹೇಳೋರೆ. ದನ ರೈಟ್ ಜಾಸ್ತಿ ಆಗಿರೋದ್ರಿಂದ ರೈತರುಗಳು ಹಾಳಾಯ್ತಾರೆ ಅಂತ ಏನು ಯಾರು ಕೇ ನಿಮ್ಗೆ ಕೇಳಿಸಿಲ್ವಲ್ಲ ಸರ್ ನಿಮ್ಗೆ?
ಹೌದು, ಡೋಂಗಿ ರೈತನೆಂದು ಈಗಾಗಲೇ ಹೆಸರುವಾಸಿಯಾಗಿರುವ ವರ್ತೂರು ಸಂತೋಷ್ನಿಂದ ಹಳ್ಳಿಕಾರ್ ಬೆಳೆದಿಲ್ಲ. ಹಳ್ಳಿಕಾರ್ ಸಾಕುವ ರೈತರು ಉಳುಮೆ ಮಾಡಲು ಆಗದ ಸ್ಥಿತಿಗೆ ತಲುಪಿದ್ದಾರೆ. ಲಕ್ಷ ಲಕ್ಷ ಬೆಲೆಯ ಎತ್ತುಗಳಿಂದ ಹೊಲ ಗದ್ದೆ ಉಳಲು ಆಗುತ್ತಿಲ್ಲ. ಕೇವಲ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಟ್ರಿಲ್ಲರ್ ಕೊಡ್ತಾರೆ, ನೆಮ್ಮದಿಯಿಂದ ಉಳುಮೆ ಮಾಡಬಹುದು. ವರ್ತೂರು ಸಂತೋಷ್ ಮಾಡಿದ ಕೆಲಸದಿಂದ ಇಷ್ಟೆಲ್ಲ ಅವಾಂತರಗಳು ಆಗಿವೆ ಎಂದು ಸಾಲಿಗ್ರಾಮದ ರೈತ ರಂಗನಾಥ್ ಛೀಮಾರಿ ಹಾಕಿದ್ದಾರೆ. ದಯವಿಟ್ಟು ಗಮನಿಸಿ.
ನಮಸ್ಕಾರ ರಂಗಣ್ಣವರೇ, ಸಾಲಿಗ್ರಾಮದವರು ತಾವು, ಮೂಲತಃ ರೈತಾಪಿ ಜಗ ರೈತಾಪಿ ಕುಟುಂಬದವರು.
ನಮಸ್ತೆ ಸರ್. ನಮಸ್ತೆ ಸರ್. ಹೌದು ಸರ್. ನೋಡಿ ಸರ್, ಭತ್ತ ಬೆಳೀತಾವೆ ನಾವು ರೈತರು.
ಓಕೆ, ಪಕ್ಕ ರೈತರು ನೀವೆಲ್ಲ.
ಹ್ಞೂ ಅಪ್ಪ ರೈತರು ಸರ್. ಸರ್ ನಾವೆಲ್ಲ ಪಕ್ಕ ರೈತರು. ಭತ್ತ ಬೆಳೀತಾ ಇದೀವಿ, ರಾಗಿ ಬೆಳೆದಿದ್ದೀವಿ ಆ ಕಡೆ ಸ್ವಲ್ಪ.
ಓಕೆ
ರಾಗ ಬ ರಾಗಿ, ಭತ್ತ, ಜೋಳ ಇವೆಲ್ಲ ಹಾಕೊಂಡು ವ್ಯವಸಾಯ ಮಾಡ್ತೀವಿ ಸರ್.
ಓಕೆ ಓಕೆ, ಮನೆತನ ಎಲ್ಲ ಕಂಪ್ಲೀಟ್ ರೈತಾಪಿ ಕುಟುಂಬದವರು.
ಹೌದು ಸರ್. ನಮ್ಮ ತಾತ, ನಮ್ಮ ತಾತನಿಂದ ಆದ್ಮೇಲೆ ನಮ್ಮ ಅಪ್ಪ, ನಮ್ಮ ಅಪ್ಪ ಆದ್ಮೇಲೆ ಈಗ ನಮಗೆ ಬಂದೈತೆ. ನಾವೆಲ್ಲ ಸ್ವಲ್ಪ ಕಳ್ಬಿದ್ಬಿಟ್ಟಿವಿ ಸರ್. ಈಗ ಎಲ್ಲ ಬೆಲೆ ಎಲ್ಲ ಹೆಚ್ಚಾಗೋಯ್ತು.
ಓಕೆ
ಈಗ ಹೆಂಗೆ ಅಂದ್ರೆ ಇಲ್ಲಿ ಬೆಳಗ್ಗೆ ಸಾಯಂಕಾಲ ಬಂದು ಗದ್ದೆ ಮಾಡ್ತೀನಿ, ಗದ್ದೆ ಕೆಲಸ ಮಾಡ್ತೀವಿ. ಇನ್ನು ಬೇರೆ ಟೈಮಲ್ಲಿ ನಾವು ಬೇರೆ ಬೇರೆ ಕೆಲಸಕ್ಕೆ ಅಂತ ಹೋಯ್ತಾವಿ ಸರ್ ಈಗ.
ಓಕೆ, ಯಾಕೆ ಬೇರೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಿ?
ಯಾಕೆ ಅಂತಂದ್ರೆ ಹೆಂಗೆ ಸರ್
ಅಂದರೆ ನಿಮ್ಮ ರೈತಾಪಿ ಕೆಲಸದಲ್ಲಿ ನಿಮ್ಮ ಲಾಭ ಇಲ್ವಾ ಅಥವಾ ಜೀವನ ನಡೆಸೋಕೆ ಆಗೋದಿಲ್ವಾ ಅಂತ?
ಸರ್ ಜೀವನ ನಮ್ಮ ಅಪ್ಪ, ನಮ್ಮ ನಮ್ಮ ಅಪ್ಪ ಅವರು, ನಮ್ಮ ತಾತ ಅವರು ಎಲ್ಲರೂ ನಡ್ಸ್ಕೊಂಬಂದ್ರು ಸರ್. ಅವರೆಲ್ಲರೂ ನಡ್ಸ್ಬೇಕಾದ್ರೆ ಹೆಂಗಿದ್ದು ಅಂದ್ರೆ ಬಸವಣ್ಣ ಏನ್ ಸರ್ ಇಪ್ಪತ್ತ್ ಮೂವತ್ತು ಸಾವಿರ ಕೊಟ್ರೆ, ಐವತ್ತು ಸಾವಿರ ಕೊಟ್ರೆ ಬಸವಣ್ಣ ಚಿನ್ನು ಬೇ ಕಣ್ಣು ಬೇಕಾದ ಬಸವಣ್ಣ ಸಿಗೋ ಸರ್. ಈಗ ಬಸವಣ್ಣನ ರೈಟ ಈ ವರ್ತೂರ್ ಸಂತೋಷ್ ಮಾಡ್ಬಿಟ್ಟು ನಮ್ಮ ರೈತರುಗಳೆಲ್ಲ ಹಾಳು ಮಾಡಾಕ್ಬಿಟ್ಟಾನೆ ಸರ್.
ಅಲ್ಲ, ನಮಗ್ ಕೇಳ್ಪಟ್ಟಿರುವಂಗೆ ಈ ದನಗಳ ಒಂದು ಹಳ್ಳಿಕಾರ್ ದನಗಳ ಬೆಲೆ ಹೆಚ್ಚಳ ಆಗೋದಕ್ಕೆ, ರೈತರು ಶ್ರೀಮಂತರಾಗೋದಕ್ಕೆ ಆತನೇ ಕಾರಣ ಅನ್ನೋದನ್ನ ಆತನ ಹೇಳ್ಕೊಂಡಿದ್ದಾನೆ.
ಸರ್
ನೀವು ನೋಡಿದ್ರೆ ಈಗ ದನಗಳ ರೇಟ್ ಜಾಸ್ತಿ ಆಗಿ ರೈತರು ಅದರಿಂದ ಸ್ವಲ್ಪ ಬಹಳ ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಅವನು ಲಾಭ ಆಗ್ತಾ ಇದೆ ಅನ್ಸುತ್ತೆ. ಇದ್ರದ್ದು ಏನು
ಸರ್ ನೀವು ನೀವು ತಿಳ್ಕೊಂಡಿರೋದು ಅದರಿಂದ ದನ ರೈಟ್ ಜಾಸ್ತಿ ಆಯ್ತು ಅಂತ ಹೇಳೋರೆ. ದನ ರೈಟ್ ಜಾಸ್ತಿ ಆಗಿರೋದ್ರಿಂದ ರೈತರುಗಳು ಹಾಳಾಯ್ತಾರೆ ಅಂತ ಏನು ಯಾರು ಕೇ ನಿಮ್ಗೆ ಕೇಳಿಸಿಲ್ವಲ್ಲ ಸರ್, ನಿಮ್ಗೆ ತಿಳ್ಕೊಂಡಿಲ್ವಲ್ಲ ಸರ್ ಅದನ್ನ?
ಅಲ್ಲ, ಹೇಗೆ ಹಾಳಾಗ್ತಾರೆ ಅಂತ?
ಸರ್ ಯಾಕೆ ಅಂತಂದ್ರೆ ನೋಡಿ ಸರ್, ಆಗ ನಮ್ಮ ಎರಡ್ ಸಾವಿರದ ಹದಿನೈದರಲ್ಲಿ ಹೇಮಗಿರಿ ಜಾತ್ರೆಯಲ್ಲಿ ಒಂದ್ ಜೊತೆ ದನ ತಗೊಂಬಂದಿದೆ ಸರ್. ಅವತ್ತು ದನ ಮೂವತ್ತು ಸಾವಿರ ರೂಪಾಯಿ ಇದೆ ಸರ್.
ಓಕೆ.
ಆ ಮೂವತ್ತು ಸಾವಿರ ರೂಪಾಯಿ ದನ ತಗೊಬಂದು ಅವತ್ತು ಕೂಡ ನಾವೇ ಬಸವಣ್ಣ ಹುಲ್ಲಾಕ್ತಿದ್ದರು, ನಾವೇ ತೊಪ್ಪೆ ಬಾಚ್ತಿದ್ದರು. ಅವತ್ತು ಒಂದ್ ಆರು ಒಂದ್ ಎಕರೆ ಗದ್ದೆ ಉಳಕ್ಕೆ ಒಂದ್ ಆರು ನಾನೂರು ರೂಪಾಯಿ ಇತ್ತು ಸರ್. ನಾನೂರು ರೂಪಾಯಿ ನಾರನ್ನ ಆರಾಮಾಗಿ ಗದ್ದೆ ಉತ್ತಿ ಹೊಲ ಉತ್ತಿ ಮತ್ತೆ ಬೇರೆಯವ್ರನ್ನೂ ಮುಯ್ಯಾರ್ ಮಾಡ್ಕೊಂಡು ಇಲ್ಲ ಅವ್ರಿಗೆ ಕೂಲಿಯಾರ್ಗ್ ಹೋಗಿ ನಾವು ಸಂಪಾದನೆ ಮಾಡ್ತಿದ್ದೋ. ಅವತ್ತು ನಲವತ್ತು ಸಾವಿರ ಅಂತಂದ್ರೆ ದೊಡ್ಡ ಬೆಲೆ ಒಂದು ಕಂಡು ಬರ್ತಿರಲಿಲ್ಲ ಸರ್. ಆ ದೊಡ್ಡ ಬೆಲೆ ಆಗ್ಲೂ ದೊಡ್ಡ ಬೆಲೆನೇ, ಅದು ಕಂಡು ಬರ್ತಿರಲಿಲ್ಲ.
ಓಕೆ
ಈಗ ಎರಡು ಲಕ್ಷ ಆಗಿದಾವೆ ಸರ್. ಒಂದ್ ಜೊತೆ ಗದ್ದೆ ದನ ತಗೋಬೇಕು ಅಂದ್ರೆ, ಗದ್ದೆ ಉಳ್ಬೇಕು ಅಂದ್ರೆ ನಾ ಎರಡು ಲಕ್ಷ ಬೇಕು ಸರ್. ಎರಡು ಲಕ್ಷ ರೂಪಾಯಿ ದನ ತಗೋಬೇಕು ಅಂದ್ರೆ ಎರಡು ಲಕ್ಷ ರೂಪಾಯಿ ಬರೀ ಎರಡು ರೂಪಾಯಿ ಬಡ್ಡಿ ಆಯ್ತು ಅಂದ್ರೆ ಬಡ್ಡಿ ದುಡ್ಡು ಎಷ್ಟಾಯ್ತು ಸರ್?
ಓಕೆ.
ಆಯ್ತಾ? ಆಗ ಸರ್ ಬರೀ ನಾವೇ ಗದ್ದೆ ಬೆಳೆದು ನಾವೇ ಭತ್ತ ತಗೊಂಡೋಗಿ ನಾವೇ ಹುಲ್ಲೆಲ್ಲ ಶೇಖರಣೆ ಮಾಡ್ಕೊಂಡು ನಾವು ಬ ಮೆದೆ ಹೊಡ್ತಿದ್ದೋ. ಈಗ ಹಂಗಾಗಿಲ್ಲ ಸರ್. ಒಂದ್ ಕಂತೆ ಹುಲ್ಲು ಮುನ್ನೂರು ರೂಪಾಯಿ ಆಗತ್ತೆ. ಮುನ್ನೂರು ರೂಪಾಯಿ ಕಂತೆ ತಗೊಬಂದು ಒಂದ್ ದಿವಸಕ್ಕೆ ಒಂದ್ ಕಂತೆ ಹುಲ್ಲು ಬೇಕು ಒಂದ್ ಜೊತೆ ದನಿಗೆ, ಬಸವಣ್ಣಂಗೆ. ಬಸವಣ್ಣಂಗೆ ಮುನ್ನೂರು ರೂಪಾಯಿ ಕಂತೆ ಹುಲ್ಲು ಹಾಕಿ ನಾವು ಬಸವಣ್ಣ ಸಾಕೋದೆಲ್ಲಿ ಬರ್ತದೆ ಸರ್? ಆ ಎರಡು ಲಕ್ಷ ರೂಪಾಯಿಗೆ ಬಡ್ಡಿ ಕಟ್ಟೋದೆಲ್ಲಿ ಬರ್ತದೆ ಸರ್? ಅವತ್ತು ನಾನೂರು ರೂಪಾಯಿ ಇದ್ದಿದ್ದು ಆರು ಇವತ್ತು ಸಾವಿರದ ಇನ್ನೂರು ರೂಪಾಯಿ ಆಗತ್ತೆ ಸರ್.
ಓ
ರೈತ ಹಾಳಾದ್ನೋ ಸರ್, ಇಲ್ಲ ಉದ್ಧಾರ ಆದ್ನೋ ಸರ್? ಹೇಳಿ ಸರ್, ರೈತ ಹಾಳಾದ್ನೋ ಉದ್ಧಾರ ಆದ್ನೋ? ನೋಡಿ ಸರ್, ವರ್ತೂರ್ ಸಂತೋಷ್ ಮಾಡಿದ ಕೆಲಸ ನಮ್ ರೈತರುಗಳೆಲ್ಲ ಹಾಳಾದ್ರು. ಅವರಿಂದ ದನ ಸಾಕಿ ಸಾಕಿ ಅಂತ ಮಾಡ್ದ ಅವನು, ಅವನು ದನ ಸಾಕಿ ಅಂತ ಮಾಡಿದ್ದಾನೆ, ದನ ಸಾಕಿ ಅಂತ ಮಾಡಿದ್ದಾನೆ. ಆದ್ರೆ ವ್ಯವಸಾಯ ಬುಡ್ ಬಿಡಿ ಅಂತ ಅಂದ್ಬಿಟ್ಟು ಇದೊಂದು ಮೋಸ ಮಾಡ್ಬಾರ್ದಾಯ್ತು ಸರ್. ನೋಡಿ ಸರ್, ಅವನಿಂದ ಇಂಪ್ರೆಸ್ ಆದವರು ದನ ಸಾಕ್ತಾ ಇರೋರು ಯಾರು ಗದ್ದೆ ಉಳ್ತಲ್ಲ ಸರ್.
ಓಕೆ
ನೂರಕ್ಕೆ ಹತ್ತು ಜನ ಅಷ್ಟೇ ಸರ್ ಅವನು ಇಂಪ್ರೆಸ್ ಆಗಿರೋ ಗದ್ದೆ ಉಳ್ತಾರದಷ್ಟೇ. ಅದೇ ಸಾವಿರಕ್ಕೆ ನೂರ್ ಜನ, ಸಾವಿರಕ್ಕೆ ಸಾವಿರ ಜನನು ರೈತರುಗಳು ಭಂಗ ಬಿಟ್ಬಿಟ್ಟಾರೆ.
ಓ
ಯಾಕೆ ಸರ್ ಎರಡ್ ಲಕ್ಷ ರೂಪಾಯಿ ಕೊಟ್ಬಿಟ್ಟು ದನ ತಗೊಳ್ಳೋದ, ಬಸವಣ್ಣ ತಗೊಂಡು ಗದ್ದೆ ಉಳ್ಮೆ ಭಂಗ ಮಾಡೋದ ರೈತರುಗಳು? ಸಾವ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಕೊಟ್ರೆ ನೆಮ್ಮದಿ ಟಿಲ್ಲರ್ ಕೊಡ್ತಾರೆ, ನೆಮ್ಮದಾಗ ಆರಾಮಾಗಿ ಗದ್ದೆ ಉಳ್ಬೋದು. ಡೈಲಿ ಹೆಂಗ್ ಗದ್ದೆ ಉಳಂಗಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಬಂದ್ ಐದು ಗಂಟೆಗೆ ಬಂದು ಆರು ಕಟ್ತಿದ್ವು ನಾವು ಫಸ್ಟು. ನಮ್ಮ ತಾತಿರ್ ಕಾಲದಲ್ಲಿ, ನಮ್ಮ ಅಪ್ತಿರ್ ಕಾಲದಲ್ಲೆಲ್ಲ ಬೆಳಗ್ಗೆ ಐದು ಗಂಟೆಗೆ ಬಂದು ಆರು ಕಟ್ತಿದ್ರು. ಈಗ ಆರು ಅಷ್ಟು ಗಂಟೆ ಕಟ್ಟಂಗಿಲ್ಲ.
ಯಾರು ಕಟ್ಟಕ್ಕಾಗ್ತಿಲ್ಲ.
ಎಂಟು ಗಂಟೆಗೆ ಬತ್ತು ಅಂದ್ರೆ ಹನ್ನೊಂದು ಗಂಟೆಗೆ ಗದ್ಗೋಯ್ ಮನೆ ಊರ್ಗ್ ಹೋಯ್ತೀವಿ ಸರ್ ನಾವು, ಆರಾಮಾಗಿ ಹೋಯ್ತೀವಿ.
ಓ
ಏನಕ್ಕೆ ಇವ್ರು ಇವ್ರು ಮಾಡಿದ ಕೆಲ್ಸಕ್ಕೆ ಎಲ್ಲ ಬಿಟ್ಬಿಟ್ಟಿದ್ದೇವೆ ಎಲ್ಲ ವ್ಯವಸಾಯ ಎಲ್ಲ ಜನಗಳೆಲ್ಲ ರೈತರುಗಳೆಲ್ಲ ಬರ್ತದೆ ಸರ್. ಅವತ್ತು ನಾನೂರು ರೂಪಾಯಿ ಇದ್ದಿದ್ದು ಆರು ಇವತ್ತು ಸಾವಿರದ ಇನ್ನೂರು ರೂಪಾಯಿ ಆಗತ್ತೆ ಸರ್.
ಓ
ರೈತ ಹಾಳಾದ್ನೋ ಸರ್, ಇಲ್ಲ ಉದ್ಧಾರ ಆದ್ನೋ ಸರ್? ಹೇಳಿ ಸರ್, ರೈತ ಹಾಳಾದ್ನೋ ಉದ್ಧಾರ ಆದ್ನೋ? ನೋಡಿ ಸರ್, ವರ್ತೂರ್ ಸಂತೋಷ್ ಮಾಡಿದ ಕೆಲಸ ನಮ್ ರೈತರುಗಳೆಲ್ಲ ಹಾಳಾದ್ರು. ಹೇಳಿ ಸರ್, ರೈತ ಹಾಳಾದ್ನೋ ಉದ್ಧಾರ ಆದ್ನೋ? ನೋಡಿ ಸರ್, ವರ್ತೂರ್ ಸಂತೋಷ್ ಮಾಡಿದ ಕೆಲಸ ನಮ್ ರೈತರುಗಳೆಲ್ಲ ಹಾಳಾದ್ರು.
ಓ.
ಯಾಕೆ ಸರ್ ಎರಡ್ ಲಕ್ಷ ರೂಪಾಯಿ ಕೊಟ್ಬಿಟ್ಟು ದನ ತಗೊಳ್ಳೋದ, ಬಸವಣ್ಣ ತಗೊಂಡು ಗದ್ದೆ ಉಳ್ಮೆ ಭಂಗ ಮಾಡೋದ ರೈತರುಗಳು? ಸಾವ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಕೊಟ್ರೆ ನೆಮ್ಮದಿ ಟಿಲ್ಲರ್ ಕೊಡ್ತಾರೆ, ನೆಮ್ಮದಾಗ ಆರಾಮಾಗಿ ಗದ್ದೆ ಉಳ್ಬೋದು.